ಪ್ರಿಯ ವೀಕ್ಷಕರೇ, ಮತ್ಸ್ಯಗ್ರಾಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ triveni. ಇವತ್ತು ನಾವು ಗ್ಲೋಬಲ್ ವಿಲೇಜ್ಗೆ ಹೋಗ್ತಾ ಇದ್ದೇವೆ. ಅಲ್ಲಿಯ ವಿಶೇಷತೆ ಏನಂದ್ರೆ ಅದು ಯಾವಾಗಲೂ ಸಹ ಇರಲ್ಲ, ಆರು ತಿಂಗಳಿಗೊಮ್ಮೆ ಮಾತ್ರ ಓಪನ್ ಇರುವುದು. ಹಾಗೆ ಅಲ್ಲಿಗೆ ಹೋಗಿ ಬರುವ. ಹಾಗೆ ಈಗ ಹೊರಡುವ ಗ್ಲೋಬಲ್ ವಿಲೇಜಿಗೆ. ರೈಟ್ ಪೋಯಿ. ಈಗ ಗ್ಲೋಬಲ್ ವಿಲೇಜಿಗೆ ನಡ್ಕೊಂಡು ಹೋಗ್ತಾ ಇದ್ದೇವೆ. ನಡೆದು ನಡೆದು ಸಾಕಾಯ್ತು ಮಾರ್ರೆ, ಫಸ್ಟ್ ಎಂಟ್ರಿಯಲ್ಲೇ ಸಾಕಾಯ್ತು. ಅಂದ್ರೆ ತುಂಬಾ ದೂರ ಇತ್ತು, ಪಾರ್ಕಿಂಗ್ಗೆ ದೂರ ಮಾಡಿದ್ದಾರೆ. ಹಾಗೆ ಇಲ್ಲೆಲ್ಲ ನಡ್ಲಿಕ್ಕೆ ಉಂಟು. ಕೆಲವರೆಲ್ಲ ಒಂಥರ ಅದೊಂದು ಸೈಕಲ್ ರಿಕ್ಷಾ ತರ ಬರ್ತದೆ, ಅದರಲ್ಲಿ ಹೋಗ್ತಾ ಇದ್ದಾರೆ. ತೋರಿಸ್ತೇನೆ ಯಾವ ತರ ಉಂಟಂತ ನೋಡಿ. ಈ ತರ ಸೈಕಲ್ ರಿಕ್ಷಾ. ವೀಕ್ಷಕರೇ ನೋಡಿ, ಇದೇ ಎಂಟ್ರಿ ಗೇಟ್. ಇದು global village ಅದ್ದು ಟಿಕೆಟ್ ಏರಿಯಾ. ನೋಡಿ, ಕ್ಯೂ ನಿಲ್ಬೇಕು. ಇಲ್ಲಿ ಇನ್ನೊಂದು ಟ್ವಿಸ್ಟ್ ಏನಂದ್ರೆ ಇಲ್ಲಿ ಫ್ರೀ ಟಿಕೆಟ್ಸ್ ಉಂಟು. ಹೇಗಂದ್ರೆ ನಾವು ಮಾಲಲ್ಲೆಲ್ಲ ದೊಡ್ಡ ಸ್ಪ್ರೈಟ್ ಅದ್ದು ಬಾಟಲ್ ತಗೊಳ್ತೇವೆ, ಅದರಲ್ಲಿ ಎಲ್ಲೋ ಇದು ಎಂತ ಕ್ಯಾಪ್ ಬರ್ತದೆ. ಆ ಕ್ಯಾಪ್ ನಮ್ಗೆ ಸಿಕ್ಕಿದ್ರೆ ಫ್ರೀ. ಅಂದ್ರೆ ಇಲ್ಲಿ ಕ್ಯಾಪ್ ತೋರಿಸಿದ್ರೆ ಸಾಕು, ನಮ್ಗೆ ಟಿಕೆಟ್ ಫ್ರೀಯಲ್ಲಿ ಆಗ್ತದೆ. ಇಲ್ಲಿ ಎಂಟ್ರಿ ಮಾಡಿದ್ವಿ, ಬ್ಯಾಗ್ ಟಿಕೆಟ್ ಎಲ್ಲ ಸ್ಕ್ಯಾನ್ ಎಲ್ಲ ಆಯ್ತು. ಹಾಗೆ ಎಷ್ಟು ಒಳ್ಳೇದು ಕಾಣ್ತದೆ ವೀಕ್ಷಕರೇ, ನೋಡಿ ನೋಡಿ ಎಷ್ಟು ಒಳ್ಳೇದು ಕಾಣ್ತಾ ಉಂಟು ಫೌಂಟೇನ್ ಡ್ಯಾನ್ಸ್ ಎಲ್ಲ. ಇದು ನಮ್ದು ಊರಲ್ಲಿ ಜಾತ್ರೆ ಉಂಟಲ್ಲ ಆ ತರ. ಅಂದ್ರೆ ಇದು ನಿಮ್ಗೆ ಒಂದೇ global village ಅಲ್ಲಿ ಎಲ್ಲ ಬಗೆ ಎಲ್ಲ ರೀತಿಯ ಕಂಟ್ರಿ ಎಲ್ಲ ಉಂಟು. ಅಂದ್ರೆ ಬೇರೆ ಬೇರೆ ರೀತಿ, ನೀವು ಬೇರೆ ಎಲ್ಲಿಗೆ ಸಹ ಹೋಗ್ಬೇಕಂತಿಲ್ಲ, ಇಲ್ಲಿ ಬಂದ್ರೆ ಆಯ್ತು. global village ಆ ಇವತ್ತಿಗೆ ಮೂವತ್ತು ವರ್ಷ ಆಯ್ತು ಓಪನ್ ಆಗಿ. ಇದು ಯಾವಾಗಲೂ ಸಹ ಓಪನ್ ಇರಲ್ಲ, ಅಂದ್ರೆ ಆರು ತಿಂಗಳಿಗೊಮ್ಮೆ ಇದು global village ಓಪನ್ ಆಗುವಂತದ್ದು. ನೋಡಿ, ಟಿಕೆಟ್ನೊಳಗೆ ಟಿಕೆಟ್ ಮಾಡ್ತಿದ್ದೇವೆ, ಅಂದ್ರೆ ಕಾರ್ ಶೋ. ಹಾಗೆ ಇಲ್ಲಿ ಟಿಕೆಟ್ ಮಾಡ್ಬೇಕು, ಮತ್ತೆ ಅಲ್ಲಿ ಎಂಟ್ರಿ ಕೊಡ್ತಾರೆ. ವೀಕ್ಷಕರೇ, ಕಾರ್ ಶೋಗೆ ಅಲ್ಲಿ ಟೈಮಿಂಗ್ ಆಯ್ತು, ಹೋಗಲಿ ಟೈಮ್ ಆಗಿದೆ. ಹಾಗೆ ಓಡ್ತಾ ಇದ್ದೇವೆ ನಾವು, ಹೋಗಲಿ ಟೈಮ್ ಆಗ್ತಾ ಉಂಟು. ಹಾಗೆ ಇಲ್ಲಿ ಟಿಕೆಟ್ ಸ್ಕ್ಯಾನ್ ಆಗ್ಬೇಕು ಈಗ ರಪ್ಪ.
You want big, big jumps. I got just what you need. Two guys F M X.
Exit your vehicles immediately. You are all under arrest.
Hey, Fastland Police, try to get me.
ಸರಿ, ಕಾರ್ ಶೋ ಅಂತೂ ಸೂಪರ್ ಇತ್ತು. ಈಗ ಇನ್ನು ಹೊರಗೆ ಹೋಗುವ, ಬೇರೆ ಎಂತ ಉಂಟಂತ ನೋಡುವ. ವೀಕ್ಷಕರೇ, ಇಲ್ಲಿ ಅದೊಂದು ತಿಂಡಿ ತಿಂತ ಇದ್ದೇವೆ. ಇದು ಬಾರಿ ಒಳ್ಳೇದುಂಟು. ಇದು ಚಾಕ್ಲೇಟ್, ಮತ್ತೆ ಇದು ಚಕ್ಕುಲಿ ತರ, ಆದ್ರೆ ಚಕ್ಕುಲಿ ಅಲ್ಲ, ಕರುಮ್ ಕುರುಮ್ ಇಲ್ಲ, ಒಂಥರ ಬಿಸಿ ಬಿಸಿ ಉಂಟು, ಸಕ್ಕರೆ ಎಲ್ಲ ಹಾಕಿ. ಹಾಗೆ ವೀಕ್ಷಕರೇ, ಇಲ್ಲಿ ನೋಡಿ, ಗಟ್ಟಿ ಗಟ್ಟಿ ಕಿರಿಸ್ತಿದ್ದಾರೆ. ಯಾಕೆ ಮಾರ್ರೆ ಹೋಗ್ತೀರಿ ಮತ್ತೆ ಕಿರಿಚುವವರೆಲ್ಲ? ನಮ್ಮ ಹಾಗೆ ಸ್ಟ್ರಾಂಗ್ ಇರ್ಬೇಕಲ್ಲ. ಹಾರ್ಟ್ ಗ್ಯಾರಂಟಿ ಕೈಯಲ್ಲಿ ಬರ್ತದೆ ಮಾತ್ರ, ಇಲ್ಲದ್ರೆ ಸಹ. ಓ ಟೂ ಮಚ್. ಇವಾಗ ಇಲ್ಲೆಲ್ಲ ಮಂಗ ಕಟ್ಲಿಕ್ಕೆ ಐಸ್ ಕ್ರೀಮ್ ಐಸ್ ಕ್ರೀಮ್ ಎಲ್ಲ ಇಟ್ಟಿದ್ದಾರೆ. ಹಾಗೆ ನನ್ನ ಮಗನಿಗೆ ಎಲ್ಲ ಬೇಕಂತೆ, ಅದು ಬೇಕು ಇದು ಬೇಕು, ಯಾವುದು ಬೇಡ, ಸಿಕ್ಕಿದೆಲ್ಲ ಬೇಕು ಅವನಿಗೆ. ನೋಡಿಲ್ಲಿ ದೊಡ್ಡ ಜೋಕಾಲಿ, ಜೋಕಾಲಿ ತೊಟ್ಟಿಲ್ ತೊಟ್ಟಿಲ್ ತೊಟ್ಟಿಲಲ್ಲ ಎಂತ ಹೇಳ್ತಾರೆ ಅದು. ನಾವು ಇದ್ರಲ್ಲಿ ಕುತ್ಕೊಳ್ಳಿಕ್ಕೆ ಹೋಗ್ತಿದ್ದೇವೆ. ನನ್ನ ಜೀವ ಎಲ್ಲ ಕೈಯಲ್ಲಿ ಬರ್ಲಿಲ್ಲ ಅಂದ್ರೆ ಸಾಕು, ಹೋಗುವ. ಅಲ್ಲಿ ಕುತ್ಕೊಳ್ಳುವಾಗ ಈಗ ತಿಗಲೆ ನಂದು ಡಮ ಡಮ ಆಗ್ತದೆ. ಹೋಗುವ, ಅದ್ರಲ್ಲಿ ಕುತ್ಕೊಳ್ಳುವ ಭಯ ಆಗ್ತುಂಟು.
ಮತ್ತೆ ಮೂರು ವರ್ಷದ ಮೇಲೆ ಪಟ್ಟ ಮಕ್ಕಳಿಗೆ ಬಿಡ್ತಾರಂತೆ, ಹಾಗೆ ಅವನಿಗೆ ಟಿಕೆಟ್ ಇಲ್ಲ ಕಾಣ್ತದೆ. ನಂಗೆ ತಿಗಣೆ ಸ್ವಲ್ಪ ಡಬ ಡಬ ಆಗ್ತುಂಟು, ಅಂದ್ರೆ ಸ್ವಲ್ಪ ನಾನು ಪುಕ್ಕೆಲ್ದಿ, ಅಷ್ಟು ನಾನು ಡೇರಿಂಗ್ ಅವಳಲ್ಲ, ಹಾಗೆ ನನ್ನ ಮೇಲೇನೆ ಬೀಳುವಾಗೆ ಉಂಟು ಮಾರ್ರೆ. ವೀಕ್ಷಕರೇ, ನಮ್ದಾಯ್ತು ಕೂತ್ಕೊಂಡು. ನಾನ್ ಮೇಲೆ ಹೋಗುವಾಗ ಭಯ ಆಗ್ತದಂತ ಎನ್ಸಿದ್ದೆ, ಎಂತ ಭಯನೇ ಇಲ್ಲ. ಅಂದ್ರೆ ಗ್ಲಾಸ್ ಎಲ್ಲ ಕ್ಲೋಸ್ ಇತ್ತಲ್ಲ, ಹಾಗೆ ಒಂದ್ ಸ್ವಲ್ಪ ಧೈರ್ಯ ಬಿದ್ರೆ ಅದು ಗ್ಲಾಸ್ ಒಟ್ಟಿಗೆ ಒಟ್ಟಿಗೆನೆ ಫುಲ್ ಪ್ಯಾಕಪ್ ಆಗಿ ಡಬ್ಬ ಬೀಳ್ತೇವಲ್ಲ ಹಾಗೆ. ಎಂತ ಗೊತ್ತುಂಟ ವೀಕ್ಷಕರೇ, ನಾನಿಲ್ಲ ಇನ್ಸ್ಟಾಗ್ರಾಮ್ ಅದ್ರಲ್ಲೆಲ್ಲ ಒಂದು mango ice cream ನೋಡ್ತಾ ಇದ್ದೆ, ಹಾಗೆ ಅದು mango ice cream ಟ್ರೈ ಮಾಡುವಂತ ತಗೊಂಡಿದ್ದೇನೆ. ತುಕ ಮಗ ಚೂರ್ ಕೊಲ್ಲೆ, ಇಳಿಗೆ ಕೊಪ್ಪೆ ಕೊಲ್ಲೆ ಕೊಲ್ಲೆ ಇಳಿ ಇಳಿ ಕೊಲ್ಲೆ. ಅಯ್ಯೋ, ನಂಗೆ ತಿನ್ಲಿಕ್ಕೆ ಸಿಗ್ಬೋದಾ ಇದು? ಪರವಾಗಿಲ್ಲ, ನಂಗೆ ಟೇಸ್ಟ್ ನೋಡ್ಬೇಕು. ನೋಡಿ, ಇದು mango ice cream. ಇದು ನಾನು ತುಂಬಾ ತಿನ್ಬೇಕು ತಿನ್ಬೇಕಂತ ಆಸೆಯಲ್ಲಿದ್ದೆ. ಆ mango ice cream ಅನ್ನು ಓಪನ್ ಮಾಡುವ, ಹೇಗೆ ಉಂಟಂತ ಸ್ವಲ್ಪ ಟೇಸ್ಟ್ ಸಹ ನೋಡುವ. ಅದು mango ice cream ಓಪನ್ ಮಾಡುದು ಸಹ ಒಂದು ಟ್ವಿಸ್ಟ್ ಉಂಟು. ಅದು ಹೇಗೆ ನಮ್ಮ ಮೊನ್ನೆ ಅರಸಾಹಸ ಬಿಡ್ತಾ ಇದ್ರು mango ice cream ತಿನ್ಲಿಕ್ಕೆ.
Sure,
ಆ ಒಂದು ಮಿತ್ತು ಕ್ಯಾಪ್ ಕೆತ್ತನ್ನ mango ice cream, mango ice cream ಮಗ ಎಂತದ ಫ್ಲೇವರ್ ಸಿಗ್ತಾ ಇಲ್ಲ, ಮೇಲೆ ಸ್ವಲ್ಪ ಮ್ಯಾಂಗೋ ಮ್ಯಾಂಗೋ ಉಂಟು. ನೋಡುವ, ಸ್ವಲ್ಪ ಒಳಗೆ ಕಚ್ಚಿ ನೋಡ್ತೇನೆ ಮುಂದೆ ಮುಂದೆ ಹೋಗುವಾಗ. ಈಗ ಕೂಗ್ತದೆ ಇಲ್ಲಾದ್ರೆ ಕಚ್ಚಿದ್ರೆ. ವೀಕ್ಷಕರೇ, ನಾ mango ice cream ಅನ್ನು ಕಚ್ಚಿ ನೋಡಿದೆ, ಭಾರಿ ಟೇಸ್ಟ್ ಉಂಟು. ಒಂಥರ ಒಳಗೆ ಒಂಥರ ಹಾಲ್, ಇದು ಮಿಲ್ಕಿ ಬಾರ್ ಚಾಕ್ಲೇಟ್ ಉಂಟಲ್ಲ ಆ ತರ ಒಂಥರ ಮ್ಯಾಂಗೋ ಫ್ಲೇವರ್. ಬಟ್ ಹೀಗೆ ತಿಂತೇವಲ್ಲ, ತಿನ್ನುವಾಗ ಚಾಕ್ಲೇಟ್ ತರ ಮಿಲ್ಕಿ ಬಾರ್ ತಿಂದಾಗೆ ಆಗ್ತದೆ, ಒಳ್ಳೇದುಂಟು. ಹಾಗೆ ಇಲ್ಲೆಲ್ಲ ಫುಲ್ಲು ಆವಾಗದಿಂದ ನಾವು ನೋಡ್ತಾ ಬಂದದ್ದು ಜಾಸ್ತಿ ಗೇಮ್ಸೇ, ಆ ಗೇಮ್ಸ್ ಅದೇ ಜಾಸ್ತಿ ಉಂಟು. ಬಾಲ್ ಎಷ್ಟು ಸಹ ಯೂಸ್ ಮಾಡ್ಬೋದು, ಎಲ್ಲ ಬೀಳಿಸ್ಬೇಕು ಮಾತ್ರ ಜೋಕರನ್ನು.
ಅಯ್ಯಯ್ಯ, ತೆಗೆಯುವಾಗ ದೊಡ್ಡ ಗೊಂಬೆ ಅಂತ ಎಣಿಸಿದೆ, ಕೊಡುವಾಗ ನೋಡಿ ಅಂತೆ ಸಣ್ಣ ಗೊಂಬೆ. ನೋಡಿ ಇಲ್ಲಿ ಸೊಂಟು ದೊಡ್ಡ ದೊಡ್ಡ ಬಾಳೆಹಣ್ಣು. ಬಾಲ್ ಬಾಲ್ ಹಾಕ್ಲಿಕ್ಕೆ, ಬಾಲ್ ಅದು ಬಾಸ್ಕೆಟ್ ಒಳಗೆ ಬಾಲ್ ಹಾಕ್ಬೇಕು. ಅಲ್ಲಿ ವಿನ್ ಆಗಿ ದೊಡ್ಡ ದೊಡ್ಡ ಗೊಂಬೆ ಸಿಕ್ಕಿದ್ರೆ ಸಹ ನೋಡಿ ಇಲ್ಲಿ ಗಾಳಿ ತೆಗಿಲಿಕ್ಕೆ ಹರಸಾಹಸ ಪಡ್ತಾ ಇದ್ದಾರೆ. ಆವಾಗದಿಂದ ಹರಸಾಹಸ, ಎರಡು ಸಲ ಬಿದ್ರು. <laughs> ನಗಡ್ಲಿಕ್ಕೆ ಬರ್ತದೆ. ಆಚೆ ಹೋಗುವ ನಾವು. ಇಲ್ಲೊಂದು ಗೇಮ್ ಉಂಟು, ಆ, ಅದ್ರ ಒಳಗೆ ಹಿಡಿಬೇಕು, ಟಕ್ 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 ಹಿಡಿಬೇಕು. ಅದು ಹಿಡಿಬೇಕು. ಆದ್ರೆ ಇವರು ಮೋಸ ಆಟ ಆಡ್ತಾ ಇದ್ದಾರೆ ನೋಡಿ ಅಂತೆ, ಹಿಡಿಯದೇನೆ ಅದು ಮೇಲೆ ಎತ್ಕೊಂಡು ತರ್ತಾ ಇದ್ದಾರೆ. ಅವರು ಗೋಲ್ಮಾಲ್ ಆಟ ಆಡ್ತಾ ಇದ್ದಾರೆ ನೋಡಿ ಅಂತೆ. ಅವರು ಇವರು ಈಚೆ ತಿರುಗಿದ್ದಾರೆ ಹಾಗೆ ನೋಡಿ. ಅದೆಂತ ಗೊತ್ತುಂಟ, ಅದು ಹಿಡ್ಕೋ, ಅದು ನಮ್ಮನ್ನು ಹಿಡ್ಕೊಳ್ಬೇಕು. ಇವರು ಹಾಗೇನೆ ಎತ್ತಾ ಇದ್ದಾರೆ. ಹಾಗೇನೆ ಸ್ವಲ್ಪ ಈಚೆ ಬಂದ್ರೆ ಇದು ಸಣ್ಣ ಸಣ್ಣ ಬಾತುಕೋಳಿಯನ್ನು ಹಿಡಿಲಿಕ್ಕುಂಟು. ಹಾಗೆ ಹಿಡ್ದವರಿಗೆ ಇದು ಯಾವುದು ಗೊಂಬೆ ಡಾಲ್. ಆ ಫೋರ್ ಫೋರ್ ನಾಲ್ಕು ನಾಲ್ಕು ಹಿಡಿಬೇಕು ಡಕ್ಕನ್ನು. ಎಂತ ಗೊತ್ತುಂಟ ವೀಕ್ಷಕರೇ, ಇದು ನಾಲ್ಕು ಗೊಂಬೆ ತೆಗ್ದಾಗೆ ಅಲ್ಲ, ಅಂದ್ರೆ ಅದು ನಾಲ್ಕು ತೆಗಿತೇವೆಲ್ಲ, ಅದ್ರ ಕೆಳಗೆ ಎಲ್ಲ ನಂಬರ್ ಇರ್ತದೆ. ಆ ನಂಬರ್ ಕೆಲವರಿಗೆ ಸಿಗ್ತದೆ, ಕೆಲವರ ಕೆಲವು ಡಕ್ಕಲ್ಲಿ ನಂಬರ್ ಇರ್ತದೆ, ಕೆಲವು ಡಕ್ಕಲ್ಲಿ ನಂಬರ್ ಇರಲ್ಲ. ನಂಬರ್ ಸಿಕ್ಕಿದವರಿಗೆ ನೋಡಿ ಲಕ್ಕಿ, ನೋಡಿ ಗೊಂಬೆ ಸಿಗ್ತದೆ. ಹಾಗೆ ನೋಡಿ ದೊಡ್ಡ ಪಿರಮಿಡ್, ಅದ್ರ ಮೇಲೆ ಹಾರ್ಕೊಂಡು ಹೋಗ್ತದೆ ಈಗ ನೋಡಿ. ಆಯ್ತು. ಓ ಬಿಟ್ರು, ಹೋಯ್ತು ತಿಗಲೆ ಹೋಯ್ತು ಅವರದ್ದು ಗ್ಯಾರಂಟಿ. <laughs> ತಿಗಲೆ ಹೋಯ್ತು. Horror hotel. ಹಾಗೇನೆ ಇದು ಹೆಲಿಕಾಪ್ಟರ್, ಹೆಲಿಕಾಪ್ಟರ್ ಹೋಗ್ತಾ ಉಂಟು, ಸ್ಪೀಡ್ ಹೆಲಿಕಾಪ್ಟರ್ ಹೋಯ್ತು ಹಾರ್ಕೊಂಡು. ಸ್ಲೋ ಅಲ್ಲಿ ಹೋಗಿ ಹೋಗಿ ಮತ್ತೆ ಸ್ಪೀಡ್ ಹೋಗ್ತದೆ.
ಹೆಲಿಕಾಪ್ಟರ್ ಹೆಲಿಕಾಪ್ಟರ್ ಹೋದಾಗೆ ಹೋಗ್ತಾ ಉಂಟು. ಇದ್ರಲ್ಲಿ ಗ್ಯಾರಂಟಿ ಜೀವ ರಟ್ಟಿ ಹೋಗ್ತದೆ ಮಾರ್ರೆ. ಎಲ್ಲಿ ಮೇಲೆ ಹೋದದ್ದು ಮಾರ್ರೆ. ವೀಕ್ಷಕರೇ, ಇಲ್ಲಿ ನೋಡಿ, ನಿಮ್ಗೆ ಬೇರೆ ಬೇರೆ ಕಂಟ್ರಿ ಎಲ್ಲ ನೋಡಿ ಒಂದೇ ಕಡೆಯಲ್ಲಿ ಸಿಗ್ತದೆ ನೋಡಿ. ಇಲ್ಲಿ ಅಮೇರಿಕಂತೆ, ಮಿಡ್ಲಲ್ಲಿ ಯುರೋಪ್ ಅಂತೆ, ಆಚೆ ಆಫ್ರಿಕಂತೆ, ಎಲ್ಲ ಟೋಟಲಿ ಎಲ್ಲ ಇಲ್ಲೇ ಉಂಟು ಕಂಟ್ರಿ ಎಲ್ಲ. ಹಾಗೆ ಇದು ಯಾವ್ದು ಕಂಟ್ರಿ ಮಾರೆ? Russia, Russia rusk Russia country ಇವಾಗ ಇಲ್ಲಿ ಉಂಟು ನೋಡಿ, ರಷ್ಯಾ ರಷ್ಯಾ. ವೀಕ್ಷಕರೇ, ಈಗ ನಾವು ಥೈಲ್ಯಾಂಡ್ಗೆ ಬಂದ್ವಿ. ಟೈ ಥೈಲ್ಯಾಂಡ್ ನೋಡಿ, ನಾವು ಬೇರೆ ಬೇರೆ ದೇಶಕ್ಕೆ ಅಷ್ಟೊಂದು ಹಣ ಕೊಟ್ಟು ಹೋಗ್ಬೇಕಂತಿಲ್ಲ ನೋಡಿ. ಥೈಲ್ಯಾಂಡ್ಗೆ ಬಂದಾಯ್ತು ನಾವು. ಥೈಲ್ಯಾಂಡದ್ದು ಬ್ಯೂಟಿ ಕ್ರೀಮ್ಸ್ ಎಲ್ಲ ಉಂಟು. ಹಾಗೆ ಇಲ್ಲಿ ಬಟ್ಟೆ, ಡ್ರೆಸ್, ಪರ್ಫ್ಯೂಮ್ ಎಲ್ಲ ಸಿಗ್ತದೆ ಥೈಲ್ಯಾಂಡ್ ಒಳಗೆ. ಸ್ಯಾಂಡಲ್ ಬ್ಯಾಗ್ಸ್ ಎಲ್ಲ ಉಂಟು. ಹಾಗೇನೆ ಮುಂದೆ ಹೋಗುವ. ಜ್ಯುವೆಲ್ಲರಿ ಎಲ್ಲ ಉಂಟು ಹೆಣ್ಮಕ್ಳಿಗೆ.
Like this inside, madam.
ಇಲ್ಲಿ ಮ್ಯಾಜಿಕ್ ಆಗ್ತಾ ಉಂಟು, magic
Like this, slowly, slowly open. Okay.
Magic show.
Two, no, three, four, all inside.
ನೋಡಿ ವೀಕ್ಷಕರೇ, ಇದು ಅಮೇರಿಕನ್ ಕಂಟ್ರಿ ಅಂತೆ. ಇದರ ಒಳಗೆಲ್ಲ ಅವರದ್ದು ಬ್ಯಾಗ್, ಹಾಗೆ ಅವರ ಡ್ರೆಸ್ ಅದೆಲ್ಲ ನೋಡ್ಬೋದು. ಇದು ಸಿರಿಯಾ ಅಂತೆ, ಅರಬ್ ಅವರದ್ದು ದೇಶ. ಹಾಗೆ ಮುಂದೆ ಹೋಗುವ. ಇದು ಸಿರಿಯಾದವರದ್ದು, ಇದು ರಮ್ ಬಾರೆಕ್ ಬಾರೆಕ್ ಅಂತ ಕರೀತಾ ಇದ್ದಾರೆ. ನಾವು ಮುಂದೆ ಹೋಗುವ. ಎಂತದ ಡ್ಯಾನ್ಸ್ ಶೋ ಆಗ್ತಾ ಉಂಟು. ಆ ಹಾ ಹಾ ಬಾರಿ. ನಾವಿಲ್ಲಿ ಡ್ಯಾನ್ಸ್ ನೋಡ್ಲಿಕ್ಕೆ ಬಂದು ಕೂತ್ಕೊಂಡ್ವಿಯಾ, ಆಗ್ಲೇ ಆಯ್ತು. ಇನ್ನು ಏಳು ಗಂಟೆಗೆ ಅಲ್ಲಿ ತನಕ ಕಾಯ್ತಾ ಕೂತ್ಕೊಂಡ್ರೆ ಆಗಲ್ಲ. ಹಾಗೆ ನಾವು ತುಂಬಾ ನೋಡ್ಲಿಕ್ಕುಂಟಲ್ಲ, ಆಚೆ ಎಲ್ಲ ಬೇರೆ ಬೇರೆ ಕಂಟ್ರಿ ಎಲ್ಲ ನೋಡ್ಲಿಕ್ಕುಂಟಲ್ಲ, ಹಾಗೆ ಹೋಗುವ. ಹಾಗೆ ಇಲ್ಲೆಲ್ಲ ಫುಲ್ ರಶ್ ಉಂಟು, ಹೋಗುವ ದುಡ್ಕೊಂಡು ದುಡ್ಕೊಂಡು. ಅದೇ ಇಲ್ಲಿ ದುಡ್ಲಿಕ್ಕೆ ಆಗಲ್ಲ ಮಾರೆ, ದುಬೈ ಅಲ್ಲ. ಊರಾದ್ರೆ ದೂರ್ ದುಡ್ಕೊಂಡು ದುಡ್ಕೊಂಡು ಹೋಗ್ಬೋದು. ದುಬೈಯಲ್ಲಿ ಮೈ ಮುಟ್ಟಿದ್ರೆ ಕಣ್ಣು ಹೀಗೆ ಮಾಡ್ತಾರೆ, ಕೊಲೆ ಮಾಡ್ತಾರೆ.
ನಾವು ಎಲ್ಲ ಕಂಟ್ರೀಸ್ ನೋಡಿದ್ವಿ, ಈಗ ನೋಡಿ ಅಂತೆ ನಮ್ದು ಇಂಡಿಯಾ ಕಂಟ್ರಿ ನೋಡಿ ಅಂತೆ. Proud of India. India ಬಂದಾಗ ಒಂಥರ ಖುಷಿಯೇ ಬೇರೆ. ನೋಡುವ ಇಂಡಿಯಾದ್ದು ಹೇಗೆ ಉಂಟು ಒಳಗೆ ಅಂತ ಹೋಗುವ. ದೊಡ್ಡ ಗಜರಾಜ್ ಇದ್ದಾನೆ, ನಮ್ಮ ವಿಘ್ನೇಶ್ವರನ್ನು ಎದುರಾಕಿದ್ದಾರೆ. ಹಾಗೆ ಹೋಗುವ ಒಳಗೆ. ನೋಡಿ ಚೂಡಿದಾರ್ ಪೀಸ್ ಎಲ್ಲ ಉಂಟಿಲ್ಲೇ ಇಂಡಿಯಾದ್ದೆಲ್ಲ, ಫುಲ್ ಇಂಡಿಯನ್ ಕ್ಲೋತ್ ಎಲ್ಲ. ನೋಡಿ ಇಂಡಿಯಾದೊಳಗೆಲ್ಲ ಮಣ್ಣಿನ ಪಾತ್ರೆ ಎಲ್ಲ ಸಿಗ್ತದಲ್ಲ ನೋಡಿ, ಅದು ನೋಡಿ ಕಾಫಿ ಕುಡಿಯೋದು, ಮತ್ತೆ ಬಿಸಲೆ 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 ಎಲ್ಲ ಅದು ಅದೇ ಬಿಸಲೆ ತರನೇ, ಮತ್ತೆ ಬಾಟಲ್ ಎಲ್ಲ ಮಣ್ಣದ್ದೆಲ್ಲ ಮಣ್ಣಿನಿಂದ ಮಾಡಿದ್ದು. ನಮ್ದು ಗಣಪತಿ ಉಂಟು, ಗಣಪತಿ ಕೃಷ್ಣ. ನೋಡಿ ಇಂಡಿಯಾದ್ದು ಬಳೆ ನೋಡಿ ಅಂತೆ. ಮಸಾಲೆ ದೋಸೆ, ಮಸಾಲೆ ದೋಸೆ ಉಂಟು, ಮೈಸೂರು ಮಸಾಲ ದೋಸೆ ಉಂಟು, ಬಟರ್ ಪ್ಲೇನ್ ದೋಸೆ ಉಂಟು. ಹಾಗೆ ನಾನೀಗ ಮಸಾಲೆ ದೋಸೆ ತಗೊಂಡೆ, ತರ್ಟಿ ಟೂ ಗ್ರಾಮ್ಸ್. ಹಾಗೆ ಇಲ್ಲಿ ಟೋಕನ್ ಲೆಕ್ಕ ಕರೀತಿದ್ದಾರೆ, ನಂದು two eight six token number. ನಾವು ಮಸಾಲೆ ದೋಸೆ ತಿಂತ ಇದ್ದೇವೆ, ದುಬೈಯದ್ದು ಮಸಾಲೆ ದೋಸೆ. ಹಾಗೆ ಇಲ್ಲಿ ಪಾನಿಪುರಿ ಸಹ ತಿಂತ ಇದ್ದಾನೆ. ಹಾಗೆ ಶಾರ್ಟ್ ಕಟ್ ಮಾಡಿ ಸೀದಾ ಹೊರಗೆ ಬರ್ತಾ ಇದ್ದೇವೆ. ಹೊರಗೆ ಹೋಗುವ. ಇಂಡಿಯಾ ನೋಡಿ ಆಯ್ತು, ಈಗ ಇಂಡಿಯಾಕ್ಕಿಂತ ಸ್ವಲ್ಪ ಮುಂದೆ ಹೋಗುವ, ಇನ್ಯಾವ್ದು ದೇಶ ನೋಡುವ ಆಯ್ತಾ. ಹಾಗೇನೆ ನಡ್ದು ನಡ್ದು ಸಾಕಾಯ್ತಾ, ಈಗ ಒಂದ್ ಸ್ವಲ್ಪ ಜ್ಯೂಸ್ ಕುಡಿಯುವ ಆಯ್ತಾ. ಈಗ ಚೀನಾ ಬಂದ್ವಿ, ಚೀನಾ. ವೀಕ್ಷಕರೇ ನಾವೀಗ ಅಫ್ಘಾನಿಸ್ತಾನಕ್ಕೆ ಬಂದ್ವಿ. ಹಾಗೇನೆ ಇಲ್ಲಿ ಜಪಾನ್ ಹೇಳಿದೆ ಅಲ್ಲ, ಇದ್ರ ಪಕ್ಕದಲ್ಲಿ ಜಪಾನ್ ಸಹ ಉಂಟು. ಜಪಾನ್ ಒಳಗೆ ಹೋಗಿ ಬರುವ. ಒಳಗೆ ಹೋಗುದಂದ್ರೆ ಈಗ ತಳಮಳ ಆಗ್ತದೆ. ನನ್ನ ಮಗ ಎಲ್ಲ ಸಹ ಎಳಿತಾ ಎಳಿತಾ ಹೋಗ್ತಾನೆ. ಮಕ್ಳೆಲ್ಲ ಇರಬಾರ್ದು, ಕಿರಿಬಿರಿ ಚಿರಿಬಿರಿ ಎಲ್ಲ. ಬಾರ ಜಪಾನ್ಗೆ ಹೋಗಿ ಬರುವ. ಜಪಾನ್ ಹೇ ಶೂ ಶೂ ಶೂ. ಆ ಜಪಾನದ್ದು ಬಟ್ಟೆ ನೋಡಿ, ಬಟ್ಟೆ ಕ್ಲೋತ್ ನೋಡಿ, ಕ್ಲೋತ್ ಜಪಾನ್ ಸ್ಟೈಲ್ ಜಪಾನ್ ನೋಡಿ. ಸಪುರ ಸಪೂರ ಚೈನ್ ಎಲ್ಲ, ಒನ್ ಪೀಸ್ ಎಲ್ಲ thirty dirhams, two piece fifty dirhams. ಹಾಗೆ ನಾವೆಲ್ಲ ಹಾಕಿದ್ರೆ ಗ್ಯಾರಂಟಿ ಸಂತೆ ಅದ್ದಂತೆ ಗೊತ್ತಾಗ್ತದೆ. ನೋಡಿ ಜಪಾನದ್ದು ಕ್ಲೋತ್ ನೋಡಿ ಅಂತೆ, ಅದು ಅವರದ್ದುಂಟಲ್ಲ, ಇದು ಸಣ್ಣ ಮಕ್ಕಳಿಗೆಲ್ಲ ಹಾಕ್ತಾರೆ ನೋಡಿ. ನೋಡಿ ಸಣ್ಣ ಮಕ್ಕಳದ್ದು ಬಟ್ಟೆ ಎಲ್ಲ. ಇಲ್ಲಿ ನೋಡಿ ಗೊಂಬೆ ಡ್ಯಾನ್ಸ್ ಮಾಡ್ತಾ ಉಂಟು, ಕಪಲ್ ಡ್ಯಾನ್ಸ್ ಎಲ್ಲ ಮಾಡ್ತಾ ಉಂಟು. ಇಡಲೆ ನೋಡಿ ಜಪಾನಲ್ಲಿ ಇದು ಫೇಮಸ್ ಅಲ್ಲ, ಗಾಳಿ ಹಾಕೊಂಡು ಡ್ಯಾನ್ಸ್ ಮಾಡ್ತಾರಲ್ಲ ಅವರು, ಚಿಕ್ಕ ಚಿಕ್ಕದಂತ. ಇಲ್ಲಿ ನೋಡಿ ಚಾಕ್ಲೇಟ್ ಸ್ಟ್ರಾಬೆರಿ ಎಲ್ಲ ಮಿಕ್ಸ್ ಉಂಟು, ಬಿಸ್ ಬಿಸ್ಕೋ ಕಾಫಿ ಎಲ್ಲ ಉಂಟು.
ಹಾಗೆ ಮುಂದೆ ಹೋಗುವ, ಅದು ಒಳ್ಳೇದಿಲ್ಲ, ಅದೆಲ್ಲ ನಮ್ಗೆ ಆಗಲ್ಲ ತಿನ್ಲಿಕ್ಕೆ. ಜಪಾನದ್ದು ಮ್ಯಾಂಗೋ, ಮ್ಯಾಂಗೋ ಜಪಾನದ್ದು ಮ್ಯಾಂಗೋ ತಿಂತ ಇದ್ದೇವೆ. ಇಕೋ ಮ್ಯಾಂಗೋ ತಿನ್ನು. ವೀಕ್ಷಕರೇ, ನಡ್ದು ನಡ್ದು ಸಾಕಾಯ್ತು ವೀಕ್ಷಕರೇ. ಈ global village ಮುಗಿಯುವ ಹಾಗೆ ಇಲ್ಲ. ಒಂದು ರೌಂಡ್ ಸುತ್ತು ಬಂದ್ವಿ, ಇನ್ನೊಂದು ಸ್ವಲ್ಪ ಉಂಟ ಏನ. ಹೋಗುವ ಹೋಗುವ, ಎದುರು ಹೋಗುವ, ಎಲ್ಲ ನೋಡುವ. ವೀಕ್ಷಕರೇ, ನಾವ್ ಹೇಗೆ ಬಂದಿದ್ದೇವೆ ನೋಡಿ, ನಮ್ದು ಫೋಟೋ ತೆಗ್ದದ್ದು ನೋಡಿ ಅಂತೆ. ಇನ್ನೊಂದು ನೋಡಿ, ನಾನು ಅವರು ಫೋಟೋ ತೆಗೆಯುವಾಗ ಎಂತ ಫ್ರೀಗೆ ನಾನು ಎಣಿಸಿದೆ, ಅದಕ್ಕೆ ಪೇ ಮಾಡ್ಲಿಕ್ಕೆ ಉಂಟು. ಹಾಗೆ ಒಂದು ಫೋಟೋಕ್ಕೆ ಫಿಫ್ಟಿ ಗ್ರಾಮ್ಸ್ ಅಂತೆ. ಹಾಗೆ ನಾವು ಎರಡು ಫೋಟೋ ತಗೊಂಡ್ವಿ, ಒಳ್ಳೇದ್ ಬಂದಿತ್ತು, ಹಾಗೆ ಎರಡು ತಗೊಂಡ್ವಿ. ಕೆಲವು ಅದೆಲ್ಲ ಸಹ ಒಳ್ಳೇದ್ ಬಂದಿತ್ತು, ಆಮ್, ಆದ್ರೆ ಸಹ ಎರಡು ತಗೊಂಡ್ವಿ ಸಾಕು ನೆನಪಿಗೆ. ಇನ್ನು ಹೋಗುವ. ಏ, ಎಲ್ಲ ಆಯ್ತು, ನಮ್ಮ global village ತಿರ್ಗಿ ಎಲ್ಲ ಆಯ್ತು. ಹಾಗೇನೆ ಇದು ಹೊರಗೆ ಹೋಗುವ ಎಂಟ್ರೆನ್ಸ್, ಹ್ಯಾಪಿನೆಸ್ ಗೇಟ್ ಅಂತೆ. ಹೋಗುವ ಹೊರಗೆ ಹಾಗಾದ್ರೆ. ಆಯ್ತು, ಬಾಯ್ ಬಾಯ್ global village, ಬಾರಿ ಸೂಪರ್ ಇತ್ತು. ಹಾಗೆ ನಿಮಗೆ ನನ್ನ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಿದ್ದೇನೆ. ಜೈ ಶ್ರೀರಾಮ್.